ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಚಾರಿ ನ್ಯೂಸ್ಗೆ ಸ್ವಾಗತ. ಆ, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ಈ ವಿಡಿಯೋ ಪರ್ಪಸ್ ಬಂದ್ಬಿಟ್ಟು ಉದ್ಯೋಗ ಮಾಹಿತಿ ಹಾಗೂ ಎಜುಕೇಷನ್ ಪರ್ಪಸ್ಸಾಗಿ ಈ ವಿಡಿಯೋ ಮಾಡಲಾಗುತ್ತದೆ. ದಯಮಾಡಿ ಯಾರು ಕೂಡ ಅನ್ಯಥಾ ಭಾವಿಸ್ಬಾರ್ದು. ಯಾಕಂತಂದರೆ ಈ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ನ ಹಾಕಿರ್ತೀನಿ. ಇನ್ನು ಉಳಿದಿರುವಂಥ ಅಭ್ಯರ್ಥಿಗಳು ಆ ಲಿಂಕ್ನ ಭರ್ತಿ ಮಾಡುವ ಮುಖಾಂತರ ಕಟಾಫ್ನ ಸಮೀಕ್ಷೆಯನ್ನು ತಿಳ್ಕೊಬೋದು. ಈಗ ಇದುವರೆಗೂ ಕಟ್ ಆಫ್ಗೆ ಏನು ಮುನ್ನೂರ ತೊಂಬತ್ತು ಜನ ಅಭ್ಯರ್ಥಿಗಳು ಫಿಲಪ್ ಮಾಡಿದ್ದೀರಾ. ಆ ಮುನ್ನೂರ ತೊಂಬತ್ತು ಜನ ಅಭ್ಯರ್ಥಿಗಳ ವಿವರವನ್ನು ನಾನು ಇಲ್ಲಿ ಹಾಕಿದ್ದೀನಿ. ಇದನ್ನು ನೀವು ವಿಡಿಯೋನ ಫಾಸ್ಟ್ ಮಾಡಿಕೊಂಡು ನೋಡಿ, ಯಾಕೆಂದರೆ ಫಾಸ್ಟಾಗಿ ಮೂವ್ ಆಗುತ್ತೆ. ಒಂದೊಂದು ಕೆಟಗರಿ ವೈಸು ನಾನು ಮಾಡಿ ಹಾಕಲಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋ ಪಾಸ್ ಪಾಸ್ ಮಾಡಿ ನೋಡಿ. ಹಾಗೆ ಎಲ್ಲರೂ ಕೂಡ ಭರ್ತಿ ಮಾಡಿದರೆ ನಾವು ಮುಂದಿನ ಕಟ್ ಆಫ್ನ ಅಕ್ಯುರೇಟಾಗಿ ಹೇಳೋಕ್ಕೆ ಸಾಧ್ಯವಾಗುತ್ತದೆ. ನಾವು ಯೂಟ್ಯೂಬಲ್ಲಿ ಹಾಗೂ ನಮ್ಮ ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದರೂ ಕೂಡ ನಾನ್ನೂರು ಜನ ಅಷ್ಟೇ ಫಿಲಪ್ ಮಾಡಿದ್ದೀರ. ದಯವಿಟ್ಟು B M T C aspirants ದಯಮಾಡಿ ನಿಮ್ಮ ಸರಿಯಾದ ನಿಖರವಾದ ಮಾಹಿತಿಯನ್ನು ಇದರಲ್ಲಿ ತುಂಬುವ ಮುಖಾಂತರ ಕಟ್ ಆಫ್ ಎಷ್ಟಕ್ಕೆ ನಿಲ್ಲುತ್ತೆ ಅನ್ನೋದನ್ನು ನಾವು ಒಂದು ಅನಲೈಸ್ ಮಾಡ್ಬೋದು. ತಾತ್ಕಾಲಿಕವಾಗಿ ಅನಲೈಸ್ ಮಾಡ್ಬೋದು. ಆ್ಯಕ್ಯುರೇಟಾಗಿ ಯಾವುದೇ ಆ್ಯಕ್ಯುರೇಟ್ ಮಾಹಿತಿ ಅಲ್ಲ, ಇದು ತಾತ್ಕಾಲಿಕ ಮಾಹಿತಿಯಾಗಿದ್ದು, ದಯಮಾಡಿ ಉಳಿದ ಎಲ್ಲರೂ ಕೂಡ ಇದನ್ನ ಫಿಲಪ್ ಮಾಡಿ ಅಂತ ಹೇಳ್ತಾ, ಆ, ಹಾಗೆ ಗ್ರೂಪ್ನಲ್ಲಿ ಎಲ್ಲರೂ ಕೂಡ ಮೆಸೇಜ್ ಹಾಕ್ತೀರಾ ಹಾಗೂ ಕಮೆಂಟ್ ಮಾಡ್ತಿದ್ದೀರಿ, ಸರ್ ಏನು ಫಿಲಪ್ ಮಾಡಿದ್ದಾರೆ ಅಷ್ಟು ಜನದ ನಮಗೆ ಶೇರ್ ಮಾಡಿ ಅಂತ. ಇದು ಆ್ಯಕ್ಯುರೇಟಾಗಿ ಎಲ್ಲರೂ ಕೂಡ ಫಿಲಪ್ ಮಾಡುವ ನಂತರ ಎಲ್ಲರಿಗೂ ಪಿ ಡಿ ಎಫ್ನ ಸೆಂಡ್ ಮಾಡಲಾಗುವುದು. ದಯವಿಟ್ಟು ಈಗ ವೀಡಿಯೋನ ಸ್ಟಾರ್ಟ್ ಆಗ್ತಿದೆ, ನೋಡ್ಕೊಳ್ಳಿ. ಫಸ್ಟು ಕೆಟಗರಿ ಒನ್ನಿಂದ ಸ್ಟಾರ್ಟ್ ಆಗಿದೆ. Next two A caste, high ಲೆವೆಲಿಂದ low well low ಲೆವೆಲ್ಗೆ ಅದನ್ನು ಅನಲೈಸ್ ಮಾಡೋದಾಗಿದೆ. ಕಾಣಿಸ್ತಿದೆಯಾ? ಇವಾಗ ಟೂ ಎ ಕ್ಯಾಸ್ಟ್ ಬರ್ತಾಯಿದೆ ನೋಡಿ. ನೋಡಿ, ಹೈ ಲೆವೆಲ್ ಸ್ಕೋರಿಂದ ಲೋ ಲೆವೆಲ್ ಸ್ಕೋರ್ಗೆ. ಈಗೇನು ಗೂಗಲ್ ಡ್ರೈವ್ ಲಿಂಕ್ ಹಾಕಿದ್ದೀನಿ, ದಯಮಾಡಿ ಅವರು ಯಾರ್ಯಾರು ಫಿಲ್ ಮಾಡಿಲ್ಲ ಇದುವರೆಗೂ ಅವರು ಈಗಲೇ ಈ ಗೂಗಲ್ ಡ್ರೈವ್ ಮುಖಾಂತರ ಫಿಲ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಟೂ ಬಿನೊಂದು ಅನ್ನೋರು ಬಂದಿದ್ದಾರೆ. ಹಾಗೆ ತ್ರೀ ಎನವರು ನೋಡಿ, ತ್ರೀ ಎನವರು ಒಂದು ಟ್ವೆಂಟಿ ಸೆವೆನ್ ಮೆಂಬರ್ಸ್ ಅಷ್ಟೇ ಫಿಲಪ್ ಮಾಡಿರೋದು, ಇದುವರೆಗೂ ಫಿಲ್ ಆಗಿರೋದು. Next three B. ಈ ವಿಡಿಯೋನ ಪಾಸ್ ಮಾಡಿ ನೋಡಿ ಸ್ನೇಹಿತರೆ, ದಯವಿಟ್ಟು ಇದು ಹಾಗೆ ಗೊತ್ತಾಗಲ್ಲ. ವಿಡಿಯೋನ ಪಾಸ್ ಮಾಡಿ ನಿಮ್ಮ ನಿಮ್ಮ ಕೆಟಗರಿ ವೈಸು ನೋಡ್ಕೊಳ್ಳಿ. ಬಟ್ ಇದು ಸಂಪೂರ್ಣ ಮಾಹಿತಿ ಅಲ್ಲ, ಒಂದು ಅನಲೈಸ್ ಮಾಹಿತಿ ಅಷ್ಟೇ. ಎಲ್ಲರೂ ಫಿಲ್ ಮಾಡಿದ ನಂತರ ಇದರ ಅಕ್ಯುರೇಟಾಗಿ ನಾವು ಹಾಕಲಾಗುತ್ತದೆ.
ದಯಮಾಡಿ ಯಾರು ಕೂಡ ಇದೇ ಆ್ಯಕ್ಯುರೇಟು, ಇದು ಅಭ್ಯರ್ಥಿಗಳು ಹಾಕಿರೋದೇ ಸರಿಯಾದ ಅಂಕಗಳು ಅಂತ ಯಾರೂ ಕೂಡ ಭಾವಿಸ್ಬೇಡಿ. ಅಭ್ಯರ್ಥಿಗಳು ತಪ್ಪಾದ ಮಾಹಿತಿಗಳನ್ನು ನೀಡಿರ್ಬೋದು. ನಾವು ಸರಿಯಾದ ಮಾಹಿತಿಯನ್ನು ಹಾಕಿ ಅಂತ ಹೇಳಿರ್ತೀವಿ. ಇದೇ ಅಂತಿಮವಲ್ಲ ಸ್ನೇಹಿತರೆ, ಯಾರೂ ಕೂಡ ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟು ಸ್ಕೋರ್ ಆಗಿದೆ, ಅಷ್ಟು ಸ್ಕೋರ್ ಆಗಿದೆ, ಓಕೆನಾ? ಸ್ಕೋರು ಫಾರ್ಟಿ ಅಥವಾ ತರ್ಟಿ ಫೈವ್ ಬಿಲೋ ಇರೋರು ಯಾರೂ ಕೂಡ ಈ ಏನು ಹೇಳ್ತಾರೆ ಕಟ್ ಆಫ್ಗೆ ಅಥವಾ ಗೂಗಲ್ ಡ್ರೈವ್ಗೆ ಫಿಲ್ ಮಾಡಿಲ್ಲ. ಯಾರೂ ಕೂಡ ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆ ಇಲ್ಲ. ಎರಡು ಸಾವಿರದ ಇನ್ನೂರು ಪೋಸ್ಟ್ ಇರೋದ್ರಿಂದ ಇದು ಕೇವಲ ಮುನ್ನೂರು ನಾನ್ನೂರು ಜನದಿಂದ ಡಿಸೈಡ್ ಆಗಲ್ಲ. ಸ್ಕೋರ್ ಎಲ್ಲರದ್ದು ಜಾಸ್ತಿ ಆಗಿದೆಯಪ್ಪ, ನಂದು ಆಗಲ್ಲ, ಏನು ಮಾಡೋದು ಅಂತ ಅಂತ ತಲೆ ಕೆಡಿಸ್ಕೊಬೇಡಿ. ಯಾಕೆಂದರೆ ಎಲ್ಲ ಕೆಟಗರಿಗೂ ಕೂಡ ಆಸ್ಪಿರೆಂಟ್ ಸಿಕ್ಕಿಲ್ಲ. ಕೆಲವು ಕೆಟಗರಿಗೆ ಆಸ್ಪಿರೆಂಟ್ಸೇ ಇಲ್ಲ, ಕೆಲವು ಕೆಟಗರಿಗೆ ಜಾಸ್ತಿ ಇದೆ. ಹಾಗಾಗಿ ಇಲ್ಲಿರೋದೇ ಅಂತಿಮವಲ್ಲ. ಎಲ್ಲರೂ ಕೂಡ ಫಿಲ್ ಮಾಡಿದ ನಂತರ ಒಂದು ಹಂತಕ್ಕೆ ಈ ರೇಂಜಿಗೆ ನಿಲ್ಬೋದು ಅಂತ ನಾವು ಡಿಸೈಡ್ ಮಾಡ್ಬೋದು. ಯಾರೂ ಕೂಡ ಸರ್ ಇದು ಇಲ್ಲ ಜಾಸ್ತಿ ಆಗಿದೆ ಸರ್, ನಂದು ಇನ್ನೂ ಕಮ್ಮಿ ಇದೆ, ಇಷ್ಟೊಂದು ಜನ ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು ಯಾರೂ ಕೂಡ ಗಾಬರಿ ಆಗಬೇಡಿ. ಎಲ್ಲರೂ ಕೂಡ ಓಪಲ್ಲಿರಿ, ಎಲ್ಲರೂ ಫಿಲ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಎಲ್ಲರೂ ಫಿಲ್ ಮಾಡಿದ ನಂತರ ಖಚಿತವಾದ ಮಾಹಿತಿಯನ್ನು ತರುವ ಮುಖಾಂತರ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಈಗಲೇ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ ಮುಖಾಂತರ ನಾನು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಯಾರು ಕೂಡ ಗ್ರೂಪ್ನಲ್ಲಾಗಲಿ ಅಥವಾ ಯೂಟ್ಯೂಬಲ್ಲಾಗಲಿ ಸುಮ್ಮ ಸುಮ್ಮನೆ ಕಮೆಂಟ್ಗಳು ಹಾಕ್ತಾ ಹೋಗ್ಬೇಡಿ. ನಾನು ಅಕ್ಯುರೇಟ್ ಮಾಹಿತಿ ಸಿಕ್ಕಿದ ನಂತರ ವಾಟ್ಸಪ್ ಚಾನಲ್ ಹಾಗೂ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡುತ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.